Hi everyone, welcome to another video. In this video we discuss about ninth class Marusinchana English workbook. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಇಂಗ್ಲಿಷ್ ವಿಷಯದ ಮರುಸಿಂಚನ ವರ್ಕ್ ಬುಕ್ ನಲ್ಲಿರುವಂತಹ ಪೀರಿಯಡ್ ನೈನ್ ಗೆ ಸಂಬಂಧಿಸಿರುವಂತಹ ಒಂದು ವರ್ಕ್ ಶೀಟ್ ಗಳನ್ನ ಕಂಪ್ಲೀಟ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋ ವೀಕ್ಷಿಸಿ ಆದ ನಂತರ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿಕೊಂಡು ಬರ್ಬೋದಾಗಿರುವಂತದ್ದು. ಪೀರಿಯಡ್ ನೈನ್ ನಲ್ಲಿರುವಂತಹ ಟಾಪಿಕ್ ಯಾವುದು ಅಂತ ಹೇಳಿದಾಗ Conversation ಗೆ ಸಂಬಂಧಿಸಿದಂತೆ ಇಲ್ಲಿ ಟಾಪಿಕ್ ಇರುವಂತದ್ದಾಗಿದೆ. ಇಲ್ಲಿ ವರ್ಕ್ ಶೀಟ್ ಟ್ವೆಂಟಿ ಫೈವ್ ಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಇಪ್ಪತ್ತೈದನೇ ವರ್ಕ್ ಶೀಟ್ ನಲ್ಲಿ ಯಾವ ಒಂದು ಅಂಶಗಳನ್ನ ಕಲಿತು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳಿದಾಗ ಲಿಸನ್ ಅಂಡ್ ರೆಸ್ಪಾಂಡ್ ಗೆ ಸಂಬಂಧಿಸಿದಂತೆ ಇಲ್ಲಿ ಅಂಶಗಳನ್ನ ಗಮನಿಸ್ತೀವಿ. Listen to your friend pair work ಇರುವಂತದ್ದಾಗಿದೆ ಇದು. ಇನ್ನು complete the following conversation and present it to the class with your partner. ಇಲ್ಲಿ ಕ್ಲಾಸ್ ನಲ್ಲಿ ನಿಮ್ಮ ಒಂದು ಪಾರ್ಟ್ನರ್ ನ ಜೊತೆಗೆ ಸೇರಿಕೊಂಡು ಈ ಒಂದು Conversation ಅನ್ನ ಬರೆದು ಪ್ರಾಕ್ಟೀಸ್ ಮಾಡಿಕೊಂಡು ನಿಮ್ಮ ಒಂದು ಸ್ನೇಹಿತರ ಜೊತೆಗೆ ಕ್ಲಾಸ್ ನಲ್ಲಿ ಪ್ರೆಸೆಂಟ್ ಮಾಡಬೇಕಾಗಿರುವಂತದ್ದು ಆಗಿದೆ. ಈ ಒಂದು ಡ್ರಾಮಾ ರೀತಿಯಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿ ತೋರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ Conversation ಎಕ್ಸಾಂಪಲ್ ಗಾಗಿ ನಾವು ತೆಗೆದುಕೊಂಡಿರುವಂತದ್ದಾಗಿದೆ. ನೀವು ನಿಮ್ಮದೇ ರೀತಿಯಲ್ಲಿ ಇದನ್ನ Conversation ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬರ್ಬೋದಾಗಿರುವಂತದ್ದಾಗಿದೆ. ಇಲ್ಲಿ ಫಸ್ಟ್ Conversation ಅಲ್ಲಿ "Hi, may I know your favourite subject, please?" ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ನಿನ್ನ ಒಂದು ಇಷ್ಟವಾಗಿರುವಂತಹ ಸಬ್ಜೆಕ್ಟ್ ಯಾವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ Conversation ಪ್ರಾರಂಭಿಸಿರುವಂತದ್ದು ಆಗಿದೆ. ಇಲ್ಲಿ ಯಾವುದೇ ಸಬ್ಜೆಕ್ಟ್ ಆಗಿರ್ಬಹುದಾಗಿರುವಂತದ್ದು, ಫೇವರೇಟ್ ಆಗಿರುವಂತಹ ಒಂದು ಸಬ್ಜೆಕ್ಟ್ ಅನ್ನು ತೆಗೆದುಕೊಂಡು ಡಿಸ್ಕಷನ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿದ್ದೇನೆ. ನೀವು ನಿಮ್ಮದೇ ಆಗಿರುವಂತಹ ಫೇವರೇಟ್ ಸಬ್ಜೆಕ್ಟ್ ಅನ್ನು ತೆಗೆದುಕೊಂಡು ಡಿಸ್ಕಷನ್ ಪ್ರಾರಂಭಿಸಬಹುದಾಗಿರುವಂತದ್ದು. Hello, of course, my favourite subject is English. ನೀವು ಯಾವುದೇ ಸಬ್ಜೆಕ್ಟ್ ಅನ್ನ ಸೇರಿಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು next, why do you like that subject? ಆ ಒಂದು ಸಬ್ಜೆಕ್ಟ್ ಅನ್ನ ನೀವು ಯಾಕೆ ಇಷ್ಟಪಡ್ತಾ ಇದ್ದೀರಾ, ಯಾವ ಕಾರಣಕ್ಕೋಸ್ಕರ ಅದು ನಿಮಗೆ ಇಷ್ಟವಾಯಿತು ಅನ್ನೋದಕ್ಕೆ ಸಂಬಂಧಿಸಿದಂತೆ Conversation ಪ್ರಾರಂಭಿಸಬೇಕಾಗಿರುವಂತ. Because English is an international language. ನೀವು ಯಾವುದೇ ರೀಸನ್ ಅನ್ನು ಕೊಟ್ಟು ಹೇಳ್ಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಇನ್ನು ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, could you please tell me which subject is difficult for you? ಇಲ್ಲಿ ನಿಮಗೆ ಕಷ್ಟವಾಗಿರುವಂತಹ ಸಬ್ಜೆಕ್ಟ್ ಯಾವುದು ಅಂತ ಹೇಳಬಲ್ಲಿರಾ, ಹೇಳುವಿರಾ? ನಿಮಗೆ ಕಷ್ಟವಾಗಿರುವಂತಹ ಸಬ್ಜೆಕ್ಟ್ ಯಾವುದು ಅನ್ನೋದಕ್ಕೆ ಸಂಬಂಧಿಸಿದಂತೆ Conversation ಇಲ್ಲಿ ಇರುವಂತದ್ದಾಗಿದೆ. Science is bit difficult for me. ಇಲ್ಲಿ ಯಾವುದೇ ಸಬ್ಜೆಕ್ಟ್ ನಿಮಗೆ ಕಷ್ಟವಾಗಿರುವಂತದ್ದು ಅಥವಾ ಡಿಫಿಕಲ್ಟ್ ಆಗಿರುವಂತಹ ಸಬ್ಜೆಕ್ಟ್ ಅನ್ನ ಮೆನ್ಷನ್ ಮಾಡಿಕೊಂಡು ಹೇಳಬಹುದಾಗಿರುವಂತದ್ದಾಗಿದೆ.
Why is difficult for you? ಯಾವ ಕಾರಣಕ್ಕೋಸ್ಕರ ಅದು ನಿಮ್ಗೆ ಡಿಫಿಕಲ್ಟ್ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅನ್ನೋ ಒಂದು ಅಂಶವನ್ನ ಇಲ್ಲಿ Conversation ಅಲ್ಲಿ ಕೇಳಿರುವಂತದ್ದಾಗಿದೆ. Because there are many experiments in that subject, I felt it difficult. ಯಾವುದೇ ಅಂಶಗಳನ್ನು ಸಹ ಸೇರಿಸಿ ನೀವು ಇಲ್ಲಿ ಹೇಳ್ಕೊಂಡು ಬರ್ಬೋದಾಗಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಫನ್ ಟೈಮ್ ಇರುವಂತದ್ದು. ಇಲ್ಲಿ ಒಂದಿಷ್ಟು ಖುಷಿ ಪಡುವಂತ ಅಂಶಗಳನ್ನ ಸೇರಿಸಿಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗಿರುವಂತ ಫನ್ ಟೈಮ್ ಇರುವಂತದ್ದಾಗಿದೆ. ಈಚ್ ಒನ್ ಟೀಚ್ ಒನ್ ಅನ್ನೋದು ಇಲ್ಲಿರುವಂತದ್ದು. ಫನ್ ಟೈಮ್ ಯಾವ ರೀತಿ ಇದೆ? ಈಚ್ ಒನ್ ಟೀಚ್ ಒನ್, ಪ್ರತಿಯೊಬ್ಬರು ಇಲ್ಲಿ ಒಂದೊಂದು ಅಂಶವನ್ನ ಇಲ್ಲಿ ಹೇಳುವಂತದ್ದು, ಕಲಿಸುವಂತದ್ದು ಇಲ್ಲಿ ಒಳಗೊಂಡಿರುವಂತದ್ದಾಗಿದೆ. ಸಿಟ್ ಇನ್ ಟೂ ಗ್ರೂಪ್ಸ್, ಇಲ್ಲಿ ಎರಡು ಗ್ರೂಪ್ಗಳಲ್ಲಿ ಕುಳಿತುಕೊಂಡು each one of the group members will ask one question to each member of the other group. ಇಲ್ಲಿ ಎರಡು ಗ್ರೂಪ್ಗಳಲ್ಲಿ ಕುಳಿತುಕೊಳ್ಬೇಕಾಗಿತ್ತು. ಈ ಕಡೆ ಒಂದು ಗ್ರೂಪ್, ಈ ಕಡೆ ಒಂದು ಗ್ರೂಪ್, ಎ ಗ್ರೂಪ್ ಆಗಿರ್ಲಿ ಅಥವಾ ಬಿ, ಈ ಕಡೆ ಬಿ ಗ್ರೂಪ್, ಯಾವುದೋ ಒಂದು ಹೆಸರನ್ನು ತೆಗೆದುಕೊಳ್ಬಹುದಾಗಿರುವಂತ ಎರಡು ಗ್ರೂಪ್ಗಳಲ್ಲಿ ಕುಳಿತುಕೊಂಡು ಇಲ್ಲಿ ಏನ್ ಮಾಡ್ಬೇಕಾಗಿರುವಂತ, each one of the group member will ask the ask one question to each member of the other group. ಇಲ್ಲಿ ಇರುವಂತಹ ಮೆಂಬರ್ ನಲ್ಲಿ ಯಾರಾದ್ರೂ ಒಬ್ರು ಒಂದು ಕ್ವಶನ್ ಅನ್ನ ಕೇಳುವಂಥದ್ದು, ಯಾರಿಗೆ? ಈ ಗ್ರೂಪ್ ನವರಿಗೆ ಕ್ವಶನ್ ಕೇಳುವಂಥದ್ದು, ಇವರ ಆನ್ಸರ್ ಹೇಳ್ಬೇಕಾಗಿರುವಂತದ್ದು ಆಗಿರುತ್ತೆ. Next, ask questions like who is your favourite actor. ಯಾವ ರೀತಿ ಕೇಳಬಹುದು ಅನ್ನೋದಕ್ಕೆ ಎಕ್ಸಾಂಪಲ್ ಅನ್ನು ಕೊಟ್ಟಿರುವಂತದ್ದಾಗಿದೆ. ನಿಮ್ಮ ಫೇವರೇಟ್ ಆಕ್ಟರ್ ಯಾರು? Who is your favourite actor, who is your favourite teacher, which is your favourite food, favourite ಪ್ಲೇಸ್ಗೆ ಸಂಬಂಧಿಸಿದಂತೆ, ಗೇಮ್ಗೆ ಸಂಬಂಧಿಸಿದಂತೆ ಮತ್ತು ವೈ, ಯಾವ ಕಾರಣಕ್ಕೋಸ್ಕರ ಅದು ಇಷ್ಟ ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಗ್ರೂಪ್ನವರು ಕ್ವಶನ್ ಕೇಳುವಂಥದ್ದು, ಈ ಗ್ರೂಪ್ನವರು ಆನ್ಸರ್ ಹೇಳುವಂಥದ್ದು, ಮತ್ತೆ ಈ ಗ್ರೂಪ್ನವರು ಕ್ವಶನ್ ಕೇಳುವಂಥದ್ದು, ಈ ಗ್ರೂಪ್ನವರು ಆನ್ಸರ್ ಕೇಳುವಂಥದ್ದು. ಹೀಗೆ ಈಚ್ ಒನ್ ಟೀಚ್ ಒನ್ಗೆ ಸಂಬಂಧಿಸಿದಂತೆ ಒಂದು ಫನ್ ಗೇಮ್ ಅನ್ನ ಇಲ್ಲಿ ಆಡಿಕೊಂಡು ಬರುವುದು. Each rules and ask the same questions, record them. ಈ ರೀತಿಯಾಗಿ ಈ ಒಂದು ಫನ್ ಟೈಮ್ ನಲ್ಲಿ ಇಲ್ಲಿ ಗ್ರೂಪ್ ನಲ್ಲಿ ಇದನ್ನು ವಿಭಾಗಿಸಿಕೊಂಡು ಕ್ವಶನ್ ಕೇಳ್ಕೊಳ್ಬೇಕಾಗಿರುವಂತದ್ದು. ಕ್ಲಾಸಸ್ ನಲ್ಲಿ ಅಥವಾ ಹೊರಗಡೆ ಒಂದು ಗ್ರೂಪ್ ನಲ್ಲಿ ಕುಳಿತಿರುವಂತಹ ಸಂದರ್ಭದಲ್ಲೂ ಸಹ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ರೀತಿ ಈ ಒಂದು ವರ್ಕ್ಶೀಟ್ ನಲ್ಲಿರುವಂತಹ ಅಂಶಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.